ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಾಲ್ಮೀಕಿ ಸಮುದಾಯ ಹಾಗೂ ರಮೇಶ್ ಜಾರಕಿಹೊಳಿ ಬಳಿ ಬಿ.ವೈ.ವಿಜಯೇಂದ್ರ ಕ್ಷಮೆ ಕೇಳುವಂತೆ ವಾಲ್ಮೀಕಿ ಸೇವಾ ಸಮಿತಿಯಿಂದ ಸುದ್ದಿಗೋಷ್ಠಿ. ಶಾಸಕ ರಮೇಶ್ ಜಾರಕಿಹೊಳಿ ಅವರು ಶ್ರಮವಹಿಸದಿದ್ದರೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗಿರುವಾಗ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ.ವಿಜಯೇಂದ್ರ ಕೂಡಲೇ ಕ್ಷಮೆ ಕೋರಬೇಕೆಂದು ವಾಲ್ಮೀಕಿ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೇಲಂಬಳ್ಳಿ ಸೋಮನಾಯಕ ಆಗ್ರಹಿಸಿದರು. ಶಾಸಕ ರಮೇಶ್ ಜಾರಕಿಹೊಳಿ ಅವರು ರಾಜ್ಯದಲ್ಲಿ ಓಡಾಡಲು ಕಷ್ಟವಾಗುತ್ತದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ.ವಿಜಯೇಂದ್ರ ಹೇಳಿಕೆ ನೀಡಿರುವುದು ಸರಿಯಲ್ಲ. ಬಿಜೆಪಿ ಪಕ್ಷಕ್ಕೆ ರಮೇಶ್ ಜಾರಕಿಹೊಳಿ ಅವರ ಕೊಡುಗೆ ಬಹಳಷ್ಟು ಇದೆ. ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಬಿ.ವೈ.ವಿಜಯೇಂದ್ರ ಜಾರಕಿಹೊಳಿ ಅವರ ಬಳಿ ಕ್ಷಮೆ ಕೇಳಬೇಕು. ಇಲ್ಲದಿದ್ದರೆ ಸಮುದಾಯದಿಂದ ಅವರಿಗೆ ತಕ್ಕ ಪಾಠ ಕಲಿಸಲಾಗುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಸಿದರು. ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ನಾಯಕ ಸಮುದಾಯದ ನಾಯಕರನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿವೆ. ಬಿಜೆಪಿಯಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನು ಗುರಿಯಾಗಿಸಿಕೊಂಡಿದ್ದಾರೆ. ಅದರಂತೆ ಕಾಂಗ್ರೆಸ್ ಪಕ್ಷದಲ್ಲಿಯೂ ಸಹ ನಾಯಕ ಸಮುದಾಯವನ್ನ ತುಳಿಯುವ ಕೆಲಸ ಮಾಡಲಾಗುತ್ತಿದೆ. ಅಹಿಂದ ವರ್ಗವನ್ನ ಕಟ್ಟಿ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನೆಲುಬಾಗಿ ನಿಂತಿರುವ ಸತೀಶ್ ಜಾರಕಿಹೊಳಿ ಅವರನ್ನ ರಾಜಕೀಯವಾಗಿ ಹತ್ತಿಕ್ಕುವ ಕೆಲಸ ಮಾಡಲಾಗುತ್ತಿದೆ. ಇದು ನಾಯಕ ಸಮುದಾಯಕ್ಕೆ ಆಘಾತಕಾರಿ ವಿಷಯವಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರು ಸ್ವಂತ ಪಕ್ಷ ಕಟ್ಟಿ ಸ್ಪರ್ಧೆ ಮಾಡಲು ತೀರ್ಮಾನ ಕೈಗೊಳ್ಳಲಾಗುವುದು. ಈ ಮೂಲಕ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳಿಗೆ ತಕ್ಕ ಪಾಠ ಕಲಿಸಲಾಗುವುದೆಂದರು. ಈ ಸಂದರ್ಭದಲ್ಲಿ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಂಗಸ್ವಾಮಿ, ಗೌರವಾಧ್ಯಕ್ಷರು ರಾಜು ನಾಯ್ಕ ಉಪಸ್ಥಿತರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಈ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಬಿಜೆಪಿ ಸರ್ಕಾರ ತಂದುಕೊಟ್ಟಂಥ ಶ್ರೀರಾಮುಲು ಅವ್ರನ್ನ ಇವತ್ತು ಬೈ ಎಲೆಕ್ಷನ್ನಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿದೆ ಅಂತೇಳಿ ತಾವು ಈ ರಾಜ್ಯದ ಯಾವರು ಅಧ್ಯಕ್ಷ ಆಗಿದ್ದಾರೆ ವಿಜಯೇಂದ್ರ ಅವರು ನಡವಳಿಕೆಯಿಂದ ಬೈ ಎಲೆಕ್ಷನ್ 3 ಹೊಟ್ಟೋಗಿವೆ. ಬೈ ಎಲೆಕ್ಷನ್ನು ಬಳ್ಳಾರಿ ಒಂದರಲ್ಲೇ ಹೋಗಿ ಬೇರೆ ಕಡೆಯಿಂದ ಗೆದ್ದಿದ್ರೆ ಪರವಾಗಿಲ್ಲ, ಎಲ್ಲ ಕಡೆನೂ ಬೈ ಎಲೆಕ್ಷನ್ನು ಹೋಗಿವೆ. ಅದರಲ್ಲಿ ಉದ್ದೇಶಪೂರ್ವಕ ರಾಷ್ಟ್ರದ ಒಬ್ಬ ಒಂದು ಉಸ್ತುವಾರಿ ಬಂದವರು ಏಕಾಏಕಿ ಶ್ರೀರಾಮುಲು ಅವ್ರ ಮೇಲೆ ಎಗ್ಗಾಮಗ್ಗ ಮಾತಾಡಿರೋದು ವಿಷಾದನೀಯ ಸಂಗತಿ. ಅದಕ್ಕೆ ಈ ರಾಜ್ಯದಲ್ಲಿ ಯಾರು ಸಹಕಾರಗಳು ತಗೊಂಡಿದ್ರು ಅವರೆಲ್ಲ ಮಾತಾಡದೆ ಸುಮ್ಮನೆ ಗಪ್ಚಿಪ್ ಆಗ್ಬಿಟ್ಟು, ಬಟ್ ನಮ್ಮ ಜನಾಂಗನ ಇವತ್ತು ಈ ರಾಜ್ಯದಲ್ಲಿ ನಾಯಕ ಜನಾಂಗನ ಏನಾರು ಮಾಡಿ ರಾಜಕಾರಣವಾಗಿ ಮುಗಿಸ್ಬೇಕು ಅಂತ ಅನ್ನೋದು ಇವರ ಉದ್ದೇಶ ಇದೆ ಅಂತೇಳಿ ನಮ್ಮಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ವಿಜೇಂದ್ರ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ. ಅದಲ್ಲದೆ ಏನಾಗಿದೆ ಅಂದರೆ, ವಿಜೇಂದ್ರ ಅವರು ಒಂದು ದೊಡ್ಡ ಒಂದು ಇದನ್ನು ಮಾತಾಡಿದ್ದಾರೆ. ಏನೋ ಇವು ಯಾರೋ ರಮೇಶ್ ಜಾರಕಿಹೊಳಿ ಅವರು ಎರಡನೇ ಬಾರಿ ಸರ್ಕಾರ ತಂದು ಕೊಟ್ಟವರು ನಮ್ಮ ಸಮಾಜದವರೇ, ಅದು ಎರಡನೇ ಮಾತೇ ಇಲ್ಲ. ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಎದುರು ಹೇಳ್ಬೋದು ನಾವು. ಆ ಸಮಾಜದ ನಮ್ಮ ಸಮಾಜದವರು ರಮೇಶ್ ಜಾರಕಿಹೊಳಿ ಅವತ್ತು ಅಷ್ಟು ಕಷ್ಟ ಬಿದ್ದು ಸರ್ಕಾರ ತಂದುಕೊಟ್ಟು ಯಡಿಯೂರಪ್ಪನವರು, ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಮಾಡಿದಂಥವ್ರನ್ನ ಈ ರಾಜ್ಯದಲ್ಲೇ ತಿರ್ಗಾಡೋಕೆ ಅವಕಾಶ ಇಲ್ಲ, ತಿರ್ಗ ಎಲ್ಲೂ ಒಂದು ಜಾಗದಲ್ಲೂ ಕಾಲಿಡಬಾರ್ದು, ಆ ಥರ ಆಗುವಂಥ ಪರಿಸ್ಥಿತಿ, ಸ್ವಲ್ಪ ಆ ಪರಿಸ್ಥಿತಿನ ಎದುರಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ವಿಜೇಂದ್ರ ಅವರು ಹೇಳಿದ್ರೆ ಏನು ಗುಂಡಾಗಿರಿ ಮಾಡ್ತಾರ ವಿಜೇಂದ್ರ ಅವರು ಈ ರಾಜ್ಯದಲ್ಲಿ? ಏನು ಗುಂಡಾಗಿರಿ ಮಾಡ್ತಾರ? ಏನು ಇವರು ಒಬ್ಬ ರಾಜ್ಯದ ಅಧ್ಯಕ್ಷನ ಇಲ್ಲ ಕೊತ್ತಲ ರಾಮಚಂದ್ರನ ಇವರು? ಅದರಿಂದ ನಾನು ಹೇಳ್ತಾ ಇದ್ದೇನೆ, ಇವೆಲ್ಲ ಬೇಡ. ಅಪಾರ ಗೌರವ ಇದೆ ನಮಗೆ ಯಡಿಯೂರಪ್ಪನವರೊಂದಿಗೆ, ಎಲ್ಲ ಸಮಾಜದವರು ಅಪಾರ ಗೌರವ ಇದೆ. ಯಡಿಯೂರಪ್ಪನ ನಾಯಕತ್ವನೇ ಬೇರೆ. ಯಡಿಯೂರಪ್ಪನ ನಾಯಕತ್ವ ವಹಿಸೋದಾದ್ರೆ ವಿಜೇಂದ್ರ ಜೀರೋ. ವಿಜೇಂದ್ರನಿಗೂ ಯಡಿಯೂರಪ್ಪನವ್ರಿಗೂ ಎಲ್ಲಿ ಯಡಿಯೂರಪ್ಪನವ್ರ ಮಗ ಅಂತ ಅನ್ನೋದೊಂದು ಕಾರಣ ಬಿಟ್ಟರೆ ಅದರಲ್ಲಿ ಇನ್ನೇನೇನು ಕೊಡುಗೆ ಇಲ್ಲ. ಅದರಿಂದ ಈ ಥರ ಎಲ್ಲ ಮಾತಾಡೋದನ್ನು ನಾವು ಯಾವ ನಾಯಕ ಸಮಾಜ ಸಹಿಸೋದಿಲ್ಲ. ಅದಾದಮೇಲೆ ಎರಡನೇದಾಗಿ ಈ ಕಾಂಗ್ರೆಸ್ನವರು ನಮ್ಮಲ್ಲಿ ಒಬ್ಬ ಉಪಮುಖ್ಯಮಂತ್ರಿ ಮಾಡಿ ಅಂತಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಏನು 15-16 ಜನ ನಾವು ನಾಯಕ ಸಮಾಜದವ್ರು ಗೆದ್ದು ಬಂದಿದ್ರೆ, ಇವತ್ತು ಯಾವುದೇ ಕೆಲಸಕ್ಕೆ ಬರ್ದಿದ್ದ ಮಂತ್ರಿಗಳು ಕೊಟ್ಕೊಂಡು ಇವತ್ತು ನಾವು ಏನು ಸರ್ಕಾರ ನಡೆಸಬೇಕಾದ್ರೆ ಅವಕಾಶ ಮಾಡಿಕೊಟ್ಟಂಥ ಸಮಾಜಗಳನ್ನು ಕಾಂಗ್ರೆಸ್ನವರು ಸದಾ ಕಡೆಗಣಿಸ್ತಾರೆ. ಬಟ್ ಎರಡೂ ಪಾರ್ಟಿಯವರು ನಮ್ಮ ಸಮಾಜನ ತುಳುಗಾಲು ಮಾಡ್ತಾ ತುಳುಗಾಲಲ್ಲಿ ಸಿಕ್ಕಿಸ್ಕೊಂಡಿದ್ದಾರೆ. ಅದರಿಂದ ನಾವು ಕಾಂಗ್ರೆಸ್ನೂ ಹೊರತುಪಡಿಸಿ BJPನೂ ಹೊರತುಪಡಿಸಿ ನಮ್ಮದೇ ಆದಂಥ ಒಂದು ಸಂಘಟನೆಯಲ್ಲಿ ರಾಜ್ಯದ ನಮ್ಮಲ್ಲಿರೋಂಥ ಸ್ವಾಮೀಜಿಗಳು ಎಷ್ಟು ಜನ ಇದ್ದಾರೆ ಅವನ್ನೆಲ್ಲ ನೇತೃತ್ವದಲ್ಲಿ ನಾವು ಕುಂತು ಚರ್ಚೆ ಮಾಡಿ ಇವ್ರನ್ನ ಕಾಂಗ್ರೆಸ್ನವ್ರನ್ನ ಮತ್ತು BJPಯವ್ರನ್ನ ಸದಬಡಿಯುವಂಥ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅದಲ್ಲದೆ ಇವತ್ತು ಈ ರಾಜ್ಯದಲ್ಲಿ ಏನಾದ್ರು ನಾಯಕ ಸಮಾಜ ರಾಜಕಾರಣ ಬೇಕು ಅಂತ ಅನ್ನೋದಾದರೆ ನಾವೇ ನಮ್ಮದಾದಂಥದ್ದು. ಯಾಕೆ ಅಂತಂದರೆ ಇನ್ನೊಂದು ಸತಿ ಶ್ರೀರಾಮುಲು ಅವರು ಪಕ್ಷ ಕಟ್ಟಿದಾಗ ಒಂದು 4 ಜನ ಗೆದ್ದಿದ್ದು, ಇವತ್ತೆಲ್ಲ ಒಂದು 15ರಿಂದ 20 ಜನ ಗೆಲ್ಲೋದ್ರಿಂದ ನಮಗೇನು ಕಷ್ಟವಾಗೋದಿಲ್ಲ. ಅದರಿಂದ ನಾವೇ ಒಂದು ಪಕ್ಷನ ಮಾಡೋದಾಕೊಳ್ಳಿ. ನಾವು ಈ ರಾಜ್ಯದಲ್ಲಿ ಇವತ್ತು ಈ ಸಮಾಜ ನಿಮ್ಗೆ ಹೇಳೋದಾದರೆ ನಮ್ಮ ಶ್ರೀರಾಮುಲು ಇದಾರಲ್ಲ, ಅವ್ರ ನಾಯಕತ್ವದಲ್ಲಿ ಸಮಾಜ ಇದೆ, ಅದನ್ನು ಎರಡನೇ ಮಾತೇ ಇಲ್ಲ. ಶ್ರೀರಾಮುಲು ನಾಯಕತ್ವದಲ್ಲಿ ನಮ್ಮ ಸಮಾಜ ಇದೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಾವು ಮುಂಬರುವ ಚುನಾವಣೆಯಲ್ಲಿ ನಮ್ಮದೇ ಆದಂಥ ಆಡಳಿತ ಹಿಡಿಯೋಕ್ಕೆ, ಈ ರಾಜ್ಯದಲ್ಲಿ ನಮ್ಮದೇ ಆದಂಥ ರಾಜಕಾರಣ ಮಾಡೋಕ್ಕೆ ಎಲ್ಲ ಯುವಕರುಗಳು ಸಹಾಯ ಮಾಡಬೇಕು ಅಂತೇಳಿ ನಾಯಕ ಜನಾಂಗಕ್ಕೆ ಮನವಿ ಮಾಡ್ತಾ, ನಾಯಕ ಜನಾಂಗದ ಯುವಕರುಗಳು ಎದ್ದು ರಾಜಕಾರಣ ಮಾಡಲಿಲ್ಲ ಅಂದರೆ, ಎದ್ದು ಗರಿಬಿಚ್ಚಿ ಆಟ ಆಡಲಿಲ್ಲ ಅಂತಂದರೆ ನಮಗೆ ಈ ರಾಜ್ಯದಲ್ಲಿ ಉಳುಗಾಲಿಲ್ಲ. ಅದರಿಂದ ದಯಮಾಡಿ ಎಲ್ಲ ಯುವಕರು ತ್ಯಾಗ ಮನೋಭಾವ ಅಂತಂದ್ರೆ ಜನಾಂಗದ ವಿಚಾರದಲ್ಲಿ ನಾಯಕ ಅಂತ ಅನ್ನೋದು ಒಂದಕ್ಕೆ ತ್ಯಾಗ ಮಾಡಬೇಕು ಹೊರತು ಯಾವುದೇ ಪಕ್ಷದ ತ್ಯಾಗ ಮಾಡೋದು ಬೇಡ ಹೇಳಿ ನಾಯಕ ಯುವಕರಿಗೆ ಮನವಿ ಮಾಡ್ತೇನೆ ನಾನು. ತಗೊಂಡಿದ್ರು ಅಂತಂದ್ರೆ ಎರಡನೇ ಮಾತೇ ಇಲ್ಲ ರಾಜ್ಯದಲ್ಲಿ. ಆದರೆ ಅವ್ರ ಮಗ ಈ ರಾಜ್ಯದ ಅಧ್ಯಕ್ಷರಾಗಿದ್ಕೊಂಡು ಬೆಂಗಳೂರಲ್ಲಿ ಒಬ್ಬ ಕೊತ್ತಲ ರಾಮಚಂದ್ರ ಅನ್ನೋ ಥರ ನಡ್ಕೊತಾ ಇರೋದು ವಿಷಾದನೆ. ಈ ಯಾವ ಸರ್ಕಾರ ತಂದು ಕೊಟ್ಟವನ್ನ ರಮೇಶ್ ಜಾರಕಿಹೊಳಿನ ಈ ರಾಜ್ಯದಲ್ಲಿ ತಿರುಗಾಡಕ್ಕಾಗೋದಿಲ್ಲ ಅಂತ ಹೇಳೋದು ಒಬ್ಬ ರಾಜ್ಯ ಅಧ್ಯಕ್ಷನಾಗಿದ್ದು ಹೇಳಿರೋದನ್ನ ಖಂಡಿಸ್ತೀವಿ. ಅವರು ಇಡೀ ಸಮಾಜಕ್ಕೆ, ನಾಯಕ ಸಮಾಜಕ್ಕೆ ಕ್ಷಮೆ ಕೇಳಬೇಕು ಅಂತೇಳಿ ರಾಜ್ಯದ ಅಧ್ಯಕ್ಷರನ್ನ ಹೇಳ್ತಾ ಇದ್ದೀನಿ. ಈ ಒಂದು ಪ್ರಕ್ರಿಯೆ ನೋಡಿದ್ರೆ ಅವ್ರ ಮೇಲೆ ನಾವು ಕ್ರಿಮಿನಲ್ ಕೇಸ್ನೇ ಹಾಕಬೇಕಾದಂಥ ಪರಿಸ್ಥಿತಿ ಬರ್ತದೆ. ಈಗ ರಾಜ್ಯದಲ್ಲಿ ಯಾರು ತಿರುಗಾಡಬಾರ್ದು ಅಂತ ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಸರ್ಕಾರ ಯಾವಾಗ ತೊಂದರೆ ಇದ್ದಂಥ ಕಾಲದಲ್ಲಿ ಸರ್ಕಾರ ತಂದು ಕೊಟ್ಟಂಥವನ್ನೇ ಈ ರಾಜ್ಯದಲ್ಲಿ ತಿರುಗಾಡಬಾರ್ದು ಅಂತಂತ ಹೇಳೋಂಥ ಪ್ರಕೃತಿ ಇರೋಂಥ ರಾಜ್ಯಾಧ್ಯಕ್ಷನ ಬಿಜೆಪಿ ಮಡಿಕೊಂಡಿದ್ರೆ ಈ ಇನ್ನು ನೆಕ್ಸ್ಟು ಗ್ರಾಮ ಪಂಚಾಯತಿಲೂ ಸಹ ಬಿಜೆಪಿಲಿ ಗೆಲ್ಲಕ್ಕಾಗೋದಿಲ್ಲ ಅಂತ ಅನ್ನೋದನ್ನ ಬಯಸ್ತೇವೆ. ಈ ರಾಜ್ಯದಲ್ಲಿ ನಾಯಕ ಸಮಾಜ ಬಿಜೆಪಿಗೆ ಒಂದು ಕೊಡುಗೆ ಆಗಿದೆ. ಇವತ್ತು ಈಗ ಮ್ಯಾಕ್ಸಿಮಮ್ ಅಂದರೆ 70% ಓಟನ್ನ ಕೇಳದೆ ಹೇಳದೆ ಬಿಜೆಪಿ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ನಾನು ನಮ್ಮ ಸಮಾಜದ ಯುವಕರುಗಳಿಗೆ ಹೇಳ್ತಾ ಇದ್ದೀನಿ, ಮುಂಬರುವ ದಿನದಲ್ಲಿ ಚುನಾವಣೆ ಎದುರಿಸುವಂಥ ದಿನದಲ್ಲಿ ನಾವಾದಂಥದ್ದೇ ಒಂದು ತೀರ್ಮಾನ ತಗೊಳ್ಳೋದಾಗತ್ತೆ. ಅದಕ್ಕೆ ತಾವೆಲ್ಲ ಬೆಂಬಲ ಸೂಚಿಸಬೇಕಾಯ್ತೆ ಅಂತೇಳಿ ನಮ್ಮ ಯುವಕರುಗಳಿಗೆಲ್ಲ ಮನವಿ ಮಾಡ್ತೀನಿ, ನಾನು ನಾಯಕ ಜನಾಂಗದ ಯುವಕರಿಗೆ ಮನವಿ ಮಾಡ್ತೇನೆ. ಇವಾಗ ಅದಾದಮೇಲೆ ಕಾಂಗ್ರೆಸ್ದು ಅಷ್ಟೇ, ಯಾವತ್ತು ಅಹಿಂದ ಅಂತ ಕಟ್ಟಿಕೊಟ್ಟಂಥ ನಾಯಕ ಇವತ್ತು ಏನು ಜಾರಕಿಹೊಳಿ ಇದ್ದಾರೆ, ಅವ್ರನ್ನ ಮುಗಿಸಿದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೇನು ದುರ್ಘಟನೆ ನಾಯಕ ಸಮಾಜಕ್ಕೆ ಅಂತಂತ ಹೇಳ್ಬೇಕಾಗುತ್ತೆ. ಇವು ನಮ್ಮನ್ನ ಹಣ ಹಾಕಿ ಎಲ್ಲ ಮಾಡಿ ಪಕ್ಷ ಕಟ್ಟಿಕೊಟ್ಟಂಥವ್ರುಗಳನ್ನ ಮುಗಿಸೋದು ನೋಡಿದ್ರೆ ನಮ್ಮ ಸಮಾಜನ ಯಾವ ಮಟ್ಟಕ್ಕೆ ಇವೆರಡು ಪಕ್ಷಗಳು ನೋಡ್ಕೊತವೆ ಅಂತ ಅನ್ನೋದು ಬಹಳ ವಿಷಾದನೆಯಾದ ಸಂಗತಿ ಇದೆ. ಅದರಿಂದ ಇವೆರಡು ಪಕ್ಷಗಳಿಗೆ ಮುಂಬರುವ ದಿನದಲ್ಲಿ ಒಳ್ಳೆ ಕಾಲಾವಕಾಶ ಕಾದು ಇಡೀ ರಾಜ್ಯಾದ್ಯಂತ ನಾಯಕ ಸಮಾಜ ಸರಿಯಾದಂಥ ಪಾಠ ಕಲಿಸ್ತೀವಿ ಅಂತ ಅನ್ನೋದನ್ನ ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದ್ದೇವೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.